ನಮಸ್ತೆ, ನಾನು ನಿಮ್ಮ GG ಮಾತಾಡ್ತಾ ಇದ್ದೀನಿ. ತಾರಾ ಅವರು ನನಗೆ ತುಂಬ ವರ್ಷಗಳಿಂದ ಪರಿಚಯ ಇರ್ತಕ್ಕಂಥ, ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ, ಒಳ್ಳೆ ಮನಸ್ಸಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವರು ನಾವು ಹಿಂದೆ ನಾಟಕ ಮಾಡ್ತಿರುವಾಗ ನಮ್ಮ ಜೊತೆ ಕಲಾವಿದರಾಗಿ ಪರಿಚಯ ಆದವರು. ಅವರು ಒಳ್ಳೆ ಕಲಾವಿದೆ, ಹಾಗೆ ಒಳ್ಳೆ ಮನಸ್ಸಿರ್ತಕ್ಕಂಥ ವ್ಯಕ್ತಿ. ಸೊ ನನಗೆ ಕಲಾವಿದರಾಗಿ ಇಷ್ಟ ಮತ್ತು ಜೊತೆಗೆ ಅವರು ಒಳ್ಳೆ ವ್ಯಕ್ತಿಯಾಗಿ ಇಷ್ಟ. ಅದಕ್ಕಿಂತ ಹೆಚ್ಚಾಗಿ ಅವರು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಂತ ಪ್ರಾರಂಭ ಮಾಡಿದರೆ ಅಥವಾ ಮನಸ್ಸು ಮಾಡಿದರೆ ಅದನ್ನು ಅಚ್ಚುಕಟ್ಟಾಗಿ ಮತ್ತು ಮುಂದೆ ಇಟ್ಟ ಹೆಜ್ಜೆನ ಯಾವುದೇ ಕಾರಣಕ್ಕೂ ಹಿಂದೆ ಇಡದೆ ಸಾಧಿಸಕ್ಕಂಥ ಒಂದು ಹಠವಾದಿ, ಛಲವಾದಿ. ಅದು ನನಗೆ ಭಾಳ ಇಷ್ಟವಾಗಿರ್ತಕ್ಕಂಥ ಒಂದು ಅವರ ಗುಣ. ಸೊ ಆ ಗುಣದಿಂದಲೇ ಇವತ್ತು ಅವರು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ತಮ್ಮ ಸ್ನೇಹಿತರಿಗೆ ಸ್ಫೂರ್ತಿಯಾಗಿದ್ದಾರೆ. ಅನೇಕ ಸ್ನೇಹಿತರಿಗೆ ಮಾರ್ಗದರ್ಶನ ನೀಡಿಕೊಂಡು ಅವರ ಬೆಳವಣಿಗೆಗೆ ಅನೇಕರು ಜೀವನ ಕಟ್ಕೊಳ್ಳೋದಕ್ಕೆ ಸಹಾಯ ಮಾಡಿದ್ದಾರೆ ಮತ್ತು ಸ್ಫೂರ್ತಿಯಾಗಿ ನಿಂತಿದ್ದಾರೆ. ಸೊ ಅವರು ಇವಾಗ ಒಂದು ಕಂಪ್ನಿಯನ್ನು ಓಪನ್ ಮಾಡಿದ್ದಾರೆ. ಅದೇನು ಕಂಪ್ನಿ ಅಂದರೆ ಎಮೋಷ್ನಲ್ ಜಿಮ್ ಅಂತ. ಈ ಕಂಪ್ನಿಯ ಮೂಲಕ ಅವ್ರು ಮಾಡೋಕ್ಕೆ ಹೊರಟಿರೋದು ಏನಪ್ಪ ಅಂತಂದರೆ, ಒಂದು ಶಿಕ್ಷಣ, ಸಾಮಾಜಿಕವಾಗಿ ಹೇಗೆ ಸದೃಢರಾಗಬೇಕು ಮತ್ತು ಬದುಕನ್ನು ಹೇಗೆ ಕಟ್ಕೋಬೇಕು, ನಾವು ನಮ್ಮನ್ನು ನಾವು ಹೇಗೆ ನಿಭಾಯಿಸ್ಕೊಳ್ಬೇಕು, ಅಂದರೆ ಮಾನಸಿಕ ಸ್ಥಿತಿಯನ್ನು ನಾವು ಹೇಗೆ ಗಟ್ಟಿಗೊಳಿಸ್ಕೋಬೇಕು ಮತ್ತು ಹೇಗೆ ಸಮಸ್ಥಿತಿಯಲ್ಲಿ ಇಟ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತಕ್ಕಂಥ ಮತ್ತು ಎಜುಕೇಟ್ ಮಾಡ್ತಕ್ಕಂಥ ಒಂದು ಕಂಪನಿ ಇದು. ನಮಗೆಲ್ಲ ಗೊತ್ತಿರೋ ಹಾಗೆ ಅಕಾಡೆಮಿಕ್ ಶಿಕ್ಷಣವನ್ನು ಕೊಡ್ತಕ್ಕಂಥ ಸ್ಕೂಲು, ಕಾಲೇಜ್ ಎಲ್ಲ ಕಡೆ ಇದೆ. ಆದರೆ ಈ ಥರ ಒಬ್ಬ ಮನುಷ್ಯನ ಬದುಕಿಗೆ ಬೇಕಾಗಿರ್ತಕ್ಕಂಥ, ಒಬ್ಬ ಮನುಷ್ಯನ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಮತ್ತು ಮಾನಸಿಕವಾಗಿ ಸದೃಢರಾಗೋದಕ್ಕೆ ಮತ್ತು ಸಾಮಾಜಿಕವಾಗಿ ತಮ್ಮನ್ನು ತಾವು ಬೆಳವಣಿಗೆ ಮಾಡಿಕೊಳ್ಳೋದಕ್ಕೆ ಒಂದು ಶಿಕ್ಷಣ ಕೊಡ್ತಕ್ಕಂಥ ಕಂಪನಿಗಳಾಗಲಿ, ಶಾಲಾ ಕಾಲೇಜುಗಳಾಗಲಿ ಇಲ್ಲ ಅಂತಲೇ ಹೇಳ್ಬೋದು. ಒಬ್ಬ ಮನುಷ್ಯನನ್ನು ಒಳ್ಳೆಯ ವ್ಯಕ್ತಿಯಾಗಿ ಮತ್ತು ಅವರ ವ್ಯಕ್ತಿತ್ವದ ಮೂಲಕ ಸಮಾಜದಲ್ಲಿ ಅವರನ್ನು ಅವರು ಕಟ್ಟಿಕೊಳ್ಳುವಂಥ ಶಕ್ತಿ ಸಾಮರ್ಥ್ಯವನ್ನು ತುಂಬೋದಕ್ಕಾಗಲಿ ಸೊ ಈ ಕಂಪ್ನಿ ತುಂಬ ಸಹಾಯ ಮಾಡುತ್ತೆ. ಆ ಕಂಪ್ನಿಯ ಮೂಲಕ ತಾರಾ ಅವರು ಅನೇಕ ಜನಗಳನ್ನು ಮತ್ತು ಮಾನಸಿಕ ಸ್ಥಿತಿ ದುರ್ಬಲ ಇರ್ತಕ್ಕಂಥವ್ರನ್ನ ಸಬಲರನ್ನಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಈ ಕಂಪ್ನಿಯ ಸದುದ್ದೇಶವನ್ನು ನೀವು ಪಡ್ಕೊಳ್ಳಿ. ಸೊ ಈ ಕಂಪ್ನಿಗೆ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೇಳಿ. ಸೊ ನಿಮ್ಮ ಸಾಮಾಜಿಕ ಜೀವನವನ್ನು, ಮಾನಸಿಕ ಸ್ಥಿತಿಯನ್ನು ಸದೃಢ ಮಾಡ್ಕೊಳ್ಳೋದಕ್ಕೆ ಇದು ಖಂಡಿತ ಸಹಾಯ ಆಗತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನಮಸ್ಕಾರ.